ಈ ಪ್ರಪಂಚ ರಹಸ್ಯಮಯ ಪ್ರಪಂಚ. ಇಲ್ಲಿ ಕೆಲವು ರಹಸ್ಯಗಳಿವೆ. ಎರಡು ಪರ್ಸೆಂಟ್ ಜನರಿಗೆ ಅದು ಗೊತ್ತಿದೆ, ಅವರು ಅಪ್ಲೈ ಮಾಡ್ಕೊಂಡಿದ್ದಾರೆ, ಅವರಿಗೆ ಇಮ್ಯಾಜಿನ್ ಮಾಡಲಿಕ್ಕಾಗಲ್ಲ ಅಷ್ಟು ಸಿಕ್ಕಿದೆ. ಬಾಕಿ ತೊಂಬತ್ತೆಂಟು ಪರ್ಸೆಂಟ್ ಜನ ಇದು ನಂದು, ಇದು ನಿಂದು, ಇದು ನಾನು ಮಾಡಿದೆ, ಈ ರೀತಿಯ ಜಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಏನೂ ಸಿಕ್ಕಿಲ್ಲ. ಈ ಎರಡು ಪರ್ಸೆಂಟ್ ಜನರಿಗೆ ಗೊತ್ತಿದೆ ಒಂದನ್ನು ಪಡಿಬೇಕು ಅಂದರೆ ಇನ್ನೊಂದು ಬಿಡಬೇಕು ಅಂತ. ಕುಚ್ ಪಾನೆ ಕೆ ಲಿಯೇ ಕುಚ್ ಛೋಡ್ನಾ ಪಡ್ತಾ ಹೈ. ಒಂದನ್ನು ಪಡಿಬೇಕು ಅಂದರೆ ಇದನ್ನು ನಾನು ತ್ಯಾಗ ಮಾಡ್ತೀನಿ ಅಂಥವರಿಗೆ ತುಂಬ ಸಿಗ್ತದೆ. ನನಗದು ಬೇಕು ಅನ್ನೋರಿಗೆ ಅಷ್ಟೇ ಸಿಗ್ತದೆ. ಒಂದು ಕತೆ ಹೇಳ್ತೀನಿ, ಯಾವ ರೀತಿ ಯುನಿವರ್ಸ್ ನಮ್ಮನ್ನು ಚೆಕ್ ಮಾಡ್ತದೆ ಅಂತ. ಯಾಕೆಂದರೆ ಯಾರಿಗೆ ಸಿಗ್ತದಂದರೆ ಯಾರು ಯೋಗ್ಯರೋ ಲಾಯಕ್ಕೋ ಅವ್ರಿಗೆ ಮಾತ್ರ. ನಾವು ನೋಡಿರ್ತೀವಿ ತುಂಬ ಕಷ್ಟ ಬೀಳೋರು ಅವ್ರು ಕಷ್ಟ ಬೀಳ್ತಾ ಇರ್ತಾರೆ. ಇನ್ನು ಕೆಲವರು ಮನಸ್ಸಿಂದ ಸ್ವಚ್ಛ ಆಗಿರುವಂಥವ್ರು, ತನ್ನ ಸ್ವಾರ್ಥ ನೋಡದೆ ಬದುಕುವಂಥವರಿಗೆ ಏನು ಬೇಕೋ ಅದು ಸಿಗ್ತದೆ. ಯಾವ ವ್ಯಕ್ತಿ ತನ್ನ ಸ್ವಾರ್ಥಕ್ಕೆ ನನಗೆ ಬೇಕು ನಾನು ಮಾಡ್ತೀನಿ ಅಂತ ಹೊರಡ್ತಾನೋ ಅವನಿಗೆ ಯೂನಿವರ್ಸ್ ಅವ್ನು ಮಾಡಲಿ ಅಂತ ಬಿಡ್ತದೆ, ಸ್ವಲ್ಪ ಸಿಗ್ತದೆ. ಸ್ವಾರ್ಥ ಇಲ್ಲದಂಥವನಿಗೆ, ಬೇರೆಯವ್ರಿಗೋಸ್ಕರ ಬದುಕುವಂಥವರಿಗೆ ಜಾಸ್ತಿ ಸಿಗ್ತದೆ. ಒಂದು ಕತೆ ಕತೆ ಹೇಳ್ತೀನಿ ಅಂದಿದ್ದಲ್ಲ, ಅಪ್ಪ ಮಗ ಇರ್ತಾರೆ. ಅಪ್ಪ ಮಗನಿಗೆ ಎರಡು ಲೋಟ ಕೊಡ್ತಾರೆ. ಒಂದರಲ್ಲಿ ಎರಡು ಬಾದಾಮಿ ಇರುತ್ತೆ, ಇನ್ನೊಂದರಲ್ಲಿ ಏನೂ ಇರಲ್ಲ, ಖಾಲಿ. ಮಗ ಬುದ್ಧಿವಂತ, ಎರಡು ಬಾದಾಮಿ ಇರೋದನ್ನು ಎತ್ಕೋತಾನೆ. ಆದರೆ ಇನ್ನೊಂದು ಗ್ಲಾಸಿನ ಕೆಳಗಡೆ ನಾಲ್ಕು ಬಾದಾಮಿ ಇರ್ತದೆ. ಅಪ್ಪ ಮಗನಿಗೆ ಹೇಳ್ತಾನೆ, ಯಾವಾಗ ನೀನು ನಿನ್ನ ಸ್ವಾರ್ಥನ ನೋಡ್ಕೋತೀಯೋ ನಿನಗೆ ನೀನು ಗೆದ್ದರೂ ಸೋತ ಹಾಗೆ. ಯಾವಾಗ ನೀನು ಬೇರೆಯವರಿಗೆ ಜಾಸ್ತಿ ಸಿಗಲಿ ಅಂತ ಆ ಭಾವನೆಯಲ್ಲಿ ಇರ್ತೀಯೋ, ಮನಸ್ಸಲ್ಲಿ ಈ ರೀತಿಯ ಭಾವನೆ ಬಂದಾಗ ತನ್ನಿಂದ ತಾನೇ ಜಾಸ್ತಿ ಸಿಗುತ್ತೆ, ಮೇಲ್ನವನು ಕೊಡ್ತಾನೆ. ಯಾಕಂದರೆ ಮೇಲ್ನವನು ನಮ್ಮ ಜೊತೆ ಆಟ ಆಡ್ತಾನೆ. ಮನುಷ್ಯನಿಗೆ ದೇವರ ಆಟ ಅರ್ಥ ಆಗಲ್ಲ. ಆ ಹುಡುಗ ಎರಡು ಬಾದಾಮಿ ಇರೋದನ್ನು ಅಪ್ಪನಿಗೆ ಕೊಡಬೇಕಾಗಿತ್ತು, ಇವ್ರಿಗೆ ನಾಲ್ಕು ಸಿಗ್ತಿತ್ತು. ಕೆಲವೊಂದು ಸಲ ನಮ್ಮ ಅನುಭವಗಳು ಸಹ ತಪ್ಪಾಗಿರ್ತವೆ. ನಾವು ಬಂದಂಥ ಸಿಚುವೇಶನ್ನಿಂದ ಪಾಠ ಕಲಿಬೇಕಾಗತ್ತೆ. ಎಷ್ಟೋ ಸಲ ನಾವು ಕಷ್ಟದಲ್ಲಿ ಸಿಕ್ಕಾಕೊಂಡಾಗ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ, ದುಃಖ ದಾರಿದ್ರ್ಯ ನಮ್ಮನ್ನು ಆವರಿಸಿಕೊಂಡಾಗ ನಾವು ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಬಿಡ್ತೀವಿ. ದೇವರನ್ನು ಬಿಡಲ್ಲ. ದೇವರನ್ನು ಪೂಜೆ ಮಾಡ್ತಾ ಇದ್ದಂಥವರು ಪೂಜೆನೂ ನಿಲ್ಲಿಸ್ಬಿಡ್ತಾರೆ. ದೇವರು ನಮಗೆ ಅನ್ಯಾಯ ಮಾಡ್ದ, ಏನು ಕೊಟ್ಟಿದ್ದಾನೆ ಅಂದ್ಕೊಳ್ತೀವಿ. ಆದರೆ ನಮ್ಗೆ ಗೊತ್ತಿಲ್ಲ, God's plan are better than yours plan. ನಮ್ಮ ಪ್ಲ್ಯಾನ್ ಫ್ಲಾಪ್ ಆದಾಗಲೇ ದೇವರ ಪ್ಲ್ಯಾನು ಆ್ಯಕ್ಟಿವ್ ಆಗೋದು, ಕ್ಲಿಕ್ ಆಗೋದು. ನಾವೇನು ಬೇಕಂತ ಪಡಿಬೇಕು ಅಂತ ಆಸೆ ಮಾಡ್ತಾಯಿದ್ವು, ಅದು ಸಿಕ್ಕಿಲ್ಲ ಅಂದರೆ ಅದಕ್ಕಿಂತ ದೊಡ್ಡದೇನೋ ನಮ್ಗೆ ಕಾಯ್ತಾ ಇದೆ ಅಂತ ಅರ್ಥ. ಒಂದೊಂದು ಸಲ ನಮಗೆ ಕಡಿಮೆ ಸಿಗುತ್ತೆ, ಬೇರೆಯವರಿಗೆ ಜಾಸ್ತಿ ಸಿಗುತ್ತೆ. ಆದರೆ ನಮ್ಮದು ಚೆಕಿಂಗ್ ನಡೀತಾ ಇರ್ತದೆ ಅದು. ಅಂದರೆ ನಮ್ಮ ಮನಸ್ಸಿನ ಒಳಗಡೆ ಎಷ್ಟು ವಿಕಾರ ಇದೆ ಅಂತ. ನಿಮಗೆಲ್ಲ ಒಳ್ಳೆಯದೇ ಕೊಟ್ಬಿಟ್ರೆ ನಿಮ್ಮ ಒಳಗಡೆ ಏನು ವಿಕೃತಿ ಇದೆ, ಏನು ಕುರೂಪ ಇದೆ, ಏನು ಅಸಹ್ಯ ಇದೆ ಅನ್ನೋದು ಈಶ್ವರಿಗೆ ಹೇಗೆ ಗೊತ್ತಾಗುತ್ತೆ, ಯೂನಿವರ್ಸಿಗೆ ಹೇಗೆ ಗೊತ್ತಾಗುತ್ತೆ? ಯೂನಿವರ್ಸ್ ಈಶ್ವರ ಅಂತ ಏನು ಹೇಳ್ತೀವಲ್ಲ, ನಿಮ್ಮನ್ನು ಪದೇ ಪದೇ ಚೆಕ್ ಮಾಡ್ತಾ ಇರ್ತಾನೆ. ನಿಮ್ಮ ಕಷ್ಟ ಬಂದರೆ ನಿಮ್ಮ ರೆಸ್ಪಾನ್ಸ್ ಏನು? ಪೂಜೆನ ನಿಲ್ಲಿಸ್ಬಿಡ್ತೀರಾ, ದೇವ್ರನ್ನ ಬೈತೀರಾ, ಇನ್ನು ಮೋಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇನ್ನೂ ಸ್ವಾರ್ಥಿ ಆಗ್ತೀರಾ, ಯಾರನ್ನ ತುಳಿದಾದ್ರೂ ಸರಿ ನಾನು ಮೇಲೆ ಬರಬೇಕು ಅನ್ನೋದನ್ನು ನೋಡ್ತೀರಾ. ಎಲ್ಲ ಚೆಕ್ಕಿಂಗ್ ಆಗ್ತಾ ಇರ್ತದೆ. ಕಷ್ಟ ಬಂದಾಗಲೇ ಸುಮಾರು ಜನರ ಮುಖವಾಡ ಕಳಚಿ ಹೋಗುತ್ತೆ. ಅವರ ಸ್ವಾರ್ಥ, ಮೋಸದ ಗುಣ ಹೊರಗಡೆ ಬರ್ತದೆ. ಬೇರೆಯವ್ರಿಗೆ ಕೊಟ್ಟರೆ ನಂಗೆ ಜಾಸ್ತಿ ಸಿಗ್ತದೆ ಅಂತಲೂ ನೋಡಬಾರ್ದು. ಯಾಕಂದರೆ ನಮ್ಮ ಭಾವನೆ ಯಾವ ರೀತಿ ಇದೆ ಅದು ಯುನಿವರ್ಸ್ ನೋಡ್ತಾ ಇರ್ತದೆ. ನಾವು ನಮ್ಮ ಮನಸ್ಸಿನ ಭಾವನೆನ ಸುಧಾರಿಸ್ಬೇಕಾಗ್ತದೆ. ಎಷ್ಟೇ ಕಷ್ಟ ಬರಲಿ, ತೊಂದರೆ ಬರಲಿ, ಶಾಂತಿ ಸಮಾಧಾನದಿಂದ ಇರಬೇಕು, ದಾರಿ ತಪ್ಪಬಾರದು. ಯುನಿವರ್ಸು ದೊಡ್ಡದೇನೋ ಇಟ್ಟು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರುತ್ತೆ, ನಾವು ಅದಕ್ಕೆ ಯೋಗ್ಯರೋ ಇಲ್ವೋ ಅಂತ. ನಾವು ಓಡೋಗ್ಬಿಟ್ಟು ಸಣ್ಣದಕ್ಕೆ ಕೈ ಹೊಡೆದ್ರೆ ದೊಡ್ಡದು ನಮ್ಗೆ ಸಿಗಲ್ಲ. ದೇವ್ರ ಗಿಫ್ಟ್ ಯಾರಿಗೆ ಸಿಗುತ್ತೆ ಅಂದರೆ ಯಾರಿಂದ ಏನೂ ಬೇಡ ಅಂತ ಇರ್ತಾರಲ್ಲ ಅಂಥವ್ರಿಗೆ ಮಾತ್ರ. ನನಗೆ ಬೇಕು ನನಗೆ ಬೇಕು ಅಂತ ನಾವು ಹೋದಾಗ ನಮಗೆ ಕಡಿಮೆ ಸಿಗುತ್ತೆ. ಬೇರೆಯವ್ರಿಗೆ ಫಸ್ಟ್ ಸಿಗಲಿ ಅಂತ ನಾವು ಹೋದಾಗ ನಮಗೆ ಜಾಸ್ತಿ ಸಿಗುತ್ತೆ. ಯುನಿವರ್ಸ್ ಚೆಕ್ ಮಾಡ್ತಾ ಇರ್ತದೆ, ನೀವು ಸ್ವಾರ್ಥಿನ ಅಥವಾ ನಿಸ್ವಾರ್ಥಿನ, ನೀವು ನಿಮ್ಮದಷ್ಟೇ ನೋಡ್ಕೋತೀರಾ ಅಥವಾ ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತೀರಾ. ಪರೀಕ್ಷೆ ನಡೀತಾ ಇದೆ, ಹುಷಾರಾಗಿರಿ.